ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 9 ಗಂಟೆಗೆ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಮ್ಮ ಸಮೋಸ ಅಲ್ಲಿ ಹೋಗ್ಯಾನ್ರಿ. ನಮ್ಮ ಚೆನ್ನಮ್ಮ ಊಟ ಮಾಡ್ಕೊತಾಳ. ಇನ್ನು ಆಕಿಗೆ ಒಂದು ಸ್ವಲ್ಪ ತಲೆ ಇಕ್ಬೇಕ್ರಿ. ಈಗ ನಾನು ಒಂದು ಸ್ವಲ್ಪ ಊರಿಗೆ ಹೋಗಿ ಹೊಂಟೀನಿ ರೀ. ಊರಿಗೆ ಹೋಗಿ ಬಂದು ಆಕಿಗೆ ತಲೆ ಇಕ್ತೀನಿ ರೀ. ಹೌದಲ್ವಾ? ಊರಿಗೆ ಹೋಗಿ ಬಂದು ಇಕ್ತೀನಿ.
ಹೊರಗೆ.
ಫ್ರೆಂಡ್ಸ, ನಾನೀಗ ಒಂದು ರೆಸಿಪಿ ಮಾಡೋದ್ರಿ. ರೆಸಿಪಿ ಮಾಡೋಕ್ಕಿಂತ ಮೊದಲು ಈ ಸೀರೆಗಳು ತೋರ್ಸಕತ್ತೀನಿ ನೋಡ್ರಿ. ಇದ್ರೊಳಗೆ ಯಾವುದೇ ಸೀರೆ ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ಹೊಡೆದ ಸ್ಕ್ರೀನ್ ಮೇಲೆ ಕಾಣೋದು ನಂಬರ್ಗೆ ವಾಟ್ಸಪ್ ಮಾಡಿರಿ. ಇದು ಸೆಮಿ ಮೈಸೂರು ಸಿಲ್ಕ್ ಸೀರೆನೇ ರೀ. ಇವು ಬಿ ಮೈಸೂರು ಸಿಲ್ಕ್ ರೀ. ಚೆಕ್ಸ್ ಒಳಗೆ ಬಂದವ್ರಿ. ಮ್ಯಾಂಗೋ ಬಾರ್ಡ್ರ ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಆಗವ ರೀ. ದಸರಾ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ಅಂತಂದ್ರೆ ಮಸ್ತ್ನಾಗ ಇರ್ತಾವೆ ನೋಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದೆ ರೀ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ ರೀ. All over India free shipping ಕೊಡ್ತೇವೆ ರೀ. ನೀವು ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ಎಲ್ಲೇ ಇದ್ದರೂ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಜವಾಬ್ದಾರಿ ನಂಬುದ್ರಿ ಫ್ರೆಂಡ್ಸ. ಇದ್ರೊಳಗೆ ಯಾವುದೇ ಸೀರೆ ಇಷ್ಟ ಆದರೂ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಇದೂ ಮೈಸೂರು ಸಿಲ್ಕ್ ಸೀರೆನೇ ರೀ. ಅಂದ್ರೆ ಒಂದೊಂದು ರೇಟ್ ಒಂದೊಂದ್ರದ್ದು ಬೇರೆ ಅದ ರೀ. ನಿಮ್ಗೆ ಯಾವ ಸೀರೆ ಇಷ್ಟ ಆಯ್ತು ನೋಡ್ರಿ, ಅದ್ರ ಸ್ಕ್ರೀನ್ ಶಾಟ್ ಹೊಡ್ಕೇಸಂದ್ರೆ ರೇಟ್ ಕೇಳ್ರಿ. ನಾವು ವಾಟ್ಸಪ್ನಾಗ ಮೆಸೇಜ್ನು ಮಾಡ್ತೇವೆ ರೀ. ಇಲ್ಲಿಕಂತಂದ್ರೆ ಫೋನ್ ಮಾಡಿ ಆದಷ್ಟು ಬುಕ್ ಮಾಡ್ಕೋರಿ. ಯಾಕಂದ್ರೆ ಮೆಸೇಜಿಗೆ ರಿಪ್ಲೈ ಬರೋದು ಒಂದು ಸ್ವಲ್ಪ ಲೇಟ್ ಆಗ್ತದೆ ರೀ. ಆದಷ್ಟು ನೀವು ಫೋನ್ ಮಾಡಿ ಬಾರ್ಡ್ರು ಮತ್ತು ಸೀರೆ ಕಲರ್ ಹೇಳಿದ್ರಪ್ಪ ಅಂತಂದ್ರೆ ನಾನು ಅದ್ರೊಳಗೆ ರೇಟ್ ಹೇಳ್ತೀನಿ ರೀ ಫೋನ್ಯಾಗ. ಇವು ನೋಡ್ರಿ ಇರ್ಕಲ್ ಸೀರೆ ರೀ ಫ್ರೆಂಡ್ಸ. ಇರ್ಕಲ್ ಸೀರೆನೂ ಯಾರಿಗಾರ ಬೇಕಂತಂದ್ರೆ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ರೇಸಿಮ್ ಶರ್ಗಿಂದ ಇರ್ಕಲ್ ಸೀರೆ ನೋಡ್ರಿ. ಇವ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ರೀ.
ಈಗ ನೋಡ್ರಿಪ್ಪ, ಊರಿಗೆ ಹೋಗಿ ಬಂದೇವ್ರಿ. ಈಗ ನಮ್ಮ ಚೆನ್ನಮ್ಮ ಬಂದಲ್ರಿ. ಚೆನ್ನಮ್ಮನ ಸಲೇಕ ಸ್ಪೆಷಲ್ಲಾಗಿ ಒಂದು ರೆಸಿಪಿ ಮಾಡ್ಬೇಕಂತ್ರಿ. ಅದಕ್ಕೆ ನಮ್ಮ ಚೆನ್ನಮ್ಮನಿಗೋಸ್ಕರ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತೀನಿ ರೀ. ನಮ್ಮ ಚೆನ್ನಮ್ಮಗ್ನ ಈಗ ಬಂದ ತಲೆ ಇಕ್ಕಿದ್ರಿ. ಇನ್ನು ಮುಖ ಅದೇನು ತೊಗೊಂಡಿಲ್ಲ ನೋಡ್ರಿ, ತಲೆ ಇಕ್ಕೊಂಡು ನಿಂತಾಳ. ಹೋಗಿ ಮಾರಿ ತೊಗೊಂಬಾ ಸುಮ್.
ಏನು?
ನಾ ಏನರ ಮಾಡ್ತೀನಿ ತಗೋ, ನಿಂಗೆ ಇಷ್ಟ ಆಗಿದ್ದು.
ನಿನಗೇನು ಬೇಕು?
ನಿಂಗೆ ಇಷ್ಟ ಆಗಿದ್ದು ಮಾಡ್ತೀನಂತ. ಅದಕ್ಕೆ ಆಕಿ ಒಂದು ರೆಸಿಪಿ ಮಾಡ್ಬೇಕ್ರಿ. ಸಮೂನು ಬರ್ತಾನೆ ರೀ. ಇನ್ನೇನು 3 ಗಂಟೆ ಅಲ್ಲ ರೀ ಟೈಮ್. ಬಂದ್ರಪ್ಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಯಾಕೋ ಒಂದು ಸ್ವಲ್ಪ ತಲೆ ಅದನ್ನು ಸಿಗತೈತ್ರಿ. ಹಂಗಾಗಿ ಮಕ್ಕೊಂಬಿಟ್ಟಿದ್ದೆ ಇಟ್ಟತಕ. ಈಗ ಎದ್ದೀನಿ. ಎದ್ದೀಗ ನಮ್ಮ ಚೆನ್ನಮ್ಮನಿಗೋಸ್ಕರ ಒಂದು ಸ್ಪೆಷಲ್ ರೆಸಿಪಿ ಮಾಡ್ಕೊಡ್ತೀನಿ ರೀ. ನಮ್ಮ ಸಮೃದ್ಧಿಗೂ ಇಷ್ಟ, ಎಲ್ಲರಿಗೂ ಇಷ್ಟ, ನಮಗೂ ಇಷ್ಟ ರೀ ಅದು ರೆಸಿಪಿ. ಅದೇನಂತೇಳಿ ನೋಡಮಂತ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡಕತ್ತ. ಹಾಯ್ ಸಮೃದ್ಧಿ. ಅವ್ರ ಅಕ್ಕನ ಜೊತೆ ಆಟ ಆಡೋದು ನೋಡಿದ್ರಿ ಅಕ್ಕಿಂದಂತೂ. ಅವ್ವ ಊಟ ಮಾಡ್ಸ್ಯಾಡ್ರಿ ಆಕಿಗೆ. ಊಟ ಮಾಡಿ ಆಟ ಆಡ್ಕತ್ತಾಳ್ರಿ. ಈಗ ನೋಡ್ರಿ ನಾನಿಲ್ಲಿ ನಮ್ಮ ಚೆನ್ನಮ್ಮನ ಸ್ಪೆಷಲ್ ರೆಸಿಪಿ ಮಾಡಕ್ಕೆ ನೋಡ್ರಿ ಮೈದಾ ಹಿಟ್ರಿದ ಒಂದು ಕಪ್ಪು 1.5 ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡು ಜಲ್ದಿ ಹಿಡ್ಕೊಂಡು ತೊಗೊಂಡೀನಿ ರೀ. ಈಗ ಇದಕ್ಕೆ ನಾನು ಒಂದು ಚಿಟಿಕೆ ಆಗೋಷ್ಟು ಅಡ್ಗೆ ಸೋಡಾ ಹಾಕ್ಕೊಂಡಿನಿ ನೋಡ್ರಿ. ಆಪ್ಷನಲ್ ರೀ, ಅಡ್ಗೆ ಸೋಡಾ ಬೇಕಂದ್ರೆ ಹಾಕೋಬೋದು ರೀ. ನೀವು ಸ್ವಲ್ಪ ಹಿಟ್ಟು ಕಲಸಿ ನೆನೆ ಇಡಂಗಿದ್ರೆ ಹಾಕೊಳ್ಳೋದೇನು ಬೇಕಾಗಲ್ಲ ರೀ. ಆದರೆ ನಾನು ನೆನೆ ಇಡಕತ್ತಿಲ್ಲ ರೀ, ಅದಕ್ಕೆ ಹಾಕ್ಕೊಂಡೀನಿ. ಮತ್ತು ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ನೋಡ್ರಿ. ಉಪ್ಪು ಸಣ್ಣ ಉಪ್ಪು ಅದ ರೀ. ಅದ್ರಾಗ ಈಗ ಮಳೆ ಹೊಂಟದಲ್ರಿ, ನಮ್ಮಾಗಿ ಬಿಟ್ಟದ್ರಿ ಉಪ್ಪೆಲ್ಲ. ಮತ್ತು ಇನ್ನೇನು ಸ್ವಲ್ಪ ಹೊತ್ನ್ಯಾಗ ನಮ್ಮ ಸಮೂನು ಬಂದೇ ಬಿಡ್ತಾನೆ ರೀ. ಅಜ್ವೈನ ತೊಗೊಂಡಿನಿ ರೀ.
ಚಲ್ ಚಲ್ ಚಲ್.
ಅಜ್ವೈನ ಒಂದ ನೋಡ್ರಿ, ಇಷ್ಟ ಇಷ್ಟ ಹಾಕೊಲತ್ತೀನಿ ನೋಡ್ರಿ.
ಚಲ್ ಚಲ್.
ಚಲ್ಟ ಮೋನಿ ಸುಮ್ ಕುಂದಿರ್ಬೇಕು ನೀ. ಸಮೃದ್ಧಿ ಅಂದ್ರೆ ಸಮೃದ್ಧಿ ಕುಂದಿರ್ಬೇಕು. ಈಗ ಇದಕ್ಕೆ ನಾನು ಇಲ್ಲಿ ಮೊಸರು ತೊಗೊಂಡೀನಿ ರೀ. ಈ ಮೊಸರು ನೋಡ್ರಿ, ನಾನಿಲ್ಲಿ 1 ಕಪ್ ಆಗುವಷ್ಟು ಮೊಸರು ಹಾಕೊಲತ್ತೀನಿ ರೀ. ಈ ಮೊಸರ್ನ್ಯಾಗ ಈಗ ಇದನ್ನು ಮಿಕ್ಸ್ ಮಾಡ್ಕೊಳಮ್ರಿ. ಮೊಸರು ಆಪ್ಷನಲ್ ರೀ. ಮೊಸರು ಹಾಕಿದ್ರ ನಾನು ಮಾಡೋ ರೆಸಿಪಿ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಬರ್ತದೆ ರೀ. ಅದಕ್ಕೆ ನಾನಿಲ್ಲಿ ಮೊಸರು 1 ಕಪ್ ಆಗುವಷ್ಟು ಮೊಸರನ್ನ ಹಾಕ್ಕೊಂಡಿನಿ ರೀ. ಈಗ ನಾನು ಸಣ್ಣ ಕಪ್ಪಿಲಿ ರೀ. ನೋಡ್ರಿ, ಮೊಸರು ಹಾಕಿದ್ರೆ ಇಷ್ಟ ಕಲ್ತದ ನೋಡ್ರಿ ಈಗ ಈ ರೀತಿ. ಈಗ ಇದಕ್ಕೆ ನಾನು ನೀರು ಹಾಕ್ಕೊಂತೀನಿ ರೀ. ಈಗ ನೀರು ಹಾಕೊಂಡ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡ ಯಾವುದೇ ರೀತಿ ಗಂಟುಗಳಿರಬಾರ್ದ್ರಿ ಈ ಹಿಟ್ಟಿನ್ಯಾಗ. ಆ ರೀತಿ ಕಲ್ಸ್ಕೋಬೇಕ್ರಿ. ನೀರು ಅಮೂಲ್ಯ ಹಾಕಿ ಕಲ್ಸಕ್ಕೆ ಹೋಗ್ಬೇಡ್ರಿ, ಅಷ್ಟೊಂದ ಚಂದ ಬರಂಗಿಲ್ಲ ನೀರು ಅಮೂಲ್ಯ ಹಾಕಿ ಕಲ್ಸಿದ್ರೆ. ಅದಕ್ಕೆ ನಾನೇನು ಮಾಡತ್ತೀನಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡ ಈ ಹಿಟ್ಟನ್ನು ಕಲ್ಸ್ಕೊಲತ್ತೀನಿ ನೋಡ್ರಿ. ಇದ್ರೊಳಗೆ ಹಿಟ್ಟು ಸೇರ್ಕೊಂಡ್ಬಿಟ್ಟಿರ್ತದೆ ರೀ. ಇದು ಒಂದು ಸ್ವಲ್ಪ ಜಾಡಿಸ್ಕೊಂಡ ಮತ್ತೆ ಕಲಸ್ದೇವು ಅಂತಂದ್ರೆ ಯಾವುದೇ ರೀತಿ ಗಂಟುಗಳು ಇರಂಗಿಲ್ಲ ರೀ. ಮೈದಾ ಹಿಟ್ಟು ತೊಗೊಂಡಿನಿ ರೀ. ಇದು ಕಡಲೆ ಹಿಟ್ಟು ಅಥವಾ ಗೋಧಿ ಹಿಟ್ಟಂತೂ ಅಲ್ರಿ. ಈಗ ಇದಕ್ಕಿನ್ನ ನೀರು ಹಾಕೊಂಬ್ರಿ. ಈ ರೀತಿ ಮೊಸರಿಂದ ಏನ ಇದು ಇತ್ತಲ್ರಿ ಡಬ್ಬ, ಅದ್ರೊಳಗನ ನೀರು ಹಾಕೊಂಡು ಹಾಕೊಂಡು ಹಾಕ್ಲಿಕತ್ತೀನಿ ರೀ. ಹಿಟ್ಟ ನಾವು ಎಷ್ಟು ಚಂದ ಮಿಕ್ಸ್ ಮಾಡ್ತೇವೆ ನೋಡ್ರಿ, ಅಷ್ಟು ಮಸ್ತ್ ಬರ್ತದೆ ರೀ ರೆಸಿಪಿ ಅಂತೂ. ನೋಡ್ತಿರ್ಬೋದ್ರಿ. ಈ ರೀತಿ ಒಂದೇ ಇದ್ರೊಳಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಟ್ಟು ನೋಡ್ರಿ ಎಷ್ಟೊಂದು ಪದ್ರ ಪದ್ರವಾಗಿ ಕಾಣಿಸಕತ್ತಲ್ರಿ. ಈ ರೀತಿ ಕರೆಕ್ಟ್ ಹದವಾಗ್ಯದ ರೀ ಇದು. ಈ ಹದ ಇರ್ಬೇಕ್ರಿ. ಆದ್ರೆ ಇನ್ನ ಇದು ಗಂಟುಗಳದಾವ್ರಿ, ಇನ್ನೊಂದು ಸ್ವಲ್ಪ ನೀರನ್ನು ಬೇಕಾಗ್ಬೋದು ಅಂತ ಅನ್ಸಕತ್ತರಿ. ನೋಡ್ಕೊಂಡ ನೀರನ್ನ ಹಾಕೋಬೇಕ್ರಿ. ಅಲ್ಲಿ ನೋಡಿ ಚಂದ ಕಾಣತ್ತದ
ಇಲ್ಲ ನೋಡ್ದ ಅಲ್ಲೇ ಕಾಣ್ತ ನೋಡಿ.
ನೋಡ್ರಿ. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಕುರಿ ಹೊಡಿ. ಕುರಿ ಹೊಡಿ.
ಉಪ್ಪು ಅದು ಕರೆಕ್ಟ್ ಆಗಿದ್ದಿಲ್ಲಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಉಪ್ಪನ್ನು ಹಾಕೋಬೋದ್ರಿ. ಇದ್ರೊಳಗಿನ ಹಿಟ್ಟ ಗಂಟಾಗಿರ್ತದೆ ರೀ ನಾವು ಜಾಡಿಸ್ಲಿಕ್ಕಂತಂದ್ರೆ. ಈಗ ಕರೆಕ್ಟಾಗಿ ಜಾಡಿಸಿ ಮತ್ತೊಮ್ಮೆ ಮಿಕ್ಸ್ ಮಾಡ್ದೇವು ಅಂತಂದ್ರೆ ನೋಡ್ರಿ ಇದು ಖಾಲಿ ಐತ್ರಿ. ಈಗ ಇದ್ರದ ಒಳಗಿನ ಬಿದ್ದಿ ಹಿಟ್ಟ ಗಂಟು ಥರ ಆಗಿರ್ತದೆ ರೀ. ಇವಾಗ ಮಿಕ್ಸ್ ಮಾಡಿದ್ರೆ ಯವ್ವಾ ಬೀಳ್ತಿದ್ದಲ್ಲ ಮೋನಿ.
ಮ್ಯಾಗಿಂದು ಕಟಿ ಕಟಿ.
ಹೈ ನಡಿ ಸರಿ ಅಮ್ಮ, ನೀವು ಮ್ಯಾಲೆ ಬರ್ತಾವ ಸರಿ. ಹೈ ಹೈ ನಡಿ ಆ ಕಡೆ. ಪೆಟ್ಟು ಬರಲಿ ಅಂತೀನಿ ಕುರಿಗೋ.
ಹೋಗಲ್ಲ ನೋಡು ಮತ್ತೆ.
ನೋಡ್ರಿ ಈಗ ಕರೆಕ್ಟ್ ಆಗ್ಯದ್ರಿ. ಈಗ ಇದಕ್ಕೆ ನಾವು ನೆನೆ ಇಡೋ ಅವಶ್ಯಕತೆ ಏನಿಲ್ಲ ರೀ. ಹಾಗಾಗಿ ನಾನು ಕರೆಕ್ಟಾಗಿ ಮೊಸರು ಹಾಕಿದ್ದೀನಿ ರೀ. ಅದ್ರ ಸಲಕೇನ ಮೊಸರು ಹಾಕ್ಲಿಕ್ಕೆ ಅಂತಂದ್ರೆ ನೆನೆ ಇಡ್ಬೋದು. ಸೋಡಾ ಮೊಸರು ಇದು ಯಾವುದು ಹಾಕಿರ್ಲಿಲ್ಲ ಅಂತಂದ್ರೆ ನೀವು ಒಂದು 2 ಗಂಟೆ ನೆನೆ ಇಟ್ರಿ ಅಂತಂದ್ರೆ ಕರೆಕ್ಟಾಗಿ ಬರ್ತಾವ್ರಿ. ಈಗಿದ ಸೈಡಿಗೆ ಇಡಂಬ್ರಿ, ಇಟ್ಟ ಮತ್ತೇನು ಬೇಕಂತೇಳಿ ನೋಡಂಬ್ರಿ. ನೋಡ್ರಿ, ಇದೇ ಕಲಸಿದ ಹಿಟ್ಟಿಟ್ಟಿವಲ್ರಿ. ಇದಕ್ಕೆ ನಾನಿಲ್ಲಿ ಒಂದು 2 ಮೆಣಸಿನ್ಕಾಯಿಗಳು ಏನು ಮಾಡೀನಿ ರೀ, ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ. ಅದನ್ನು ಸ್ವಲ್ಪ ಹಾಕೊಂಡೀನಿ ರೀ. ಮತ್ತು ಹಾಗೆ ಉಳ್ಳಾಗಡ್ಡಿ ರೀ, ಸಣ್ಣದಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ ಇದು ಒಂದು ಸ್ವಲ್ಪ ಹಾಕ್ಕೊಂಡೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳಮ್ರಿ ಕರೆಕ್ಟಾಗಿ. ಎಲ್ಲ ಕಡೆಗೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕರೆಕ್ಟಾಗಿ ಬರುವಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಎಲ್ಲರಿಗೂ ಗೊತ್ತಾಗಿರ್ಬೋದು ರೀ ನಾನು ಏನು ಮಾಡಕತ್ತೀನಿ ಅಂತ ಹೇಳಿ.
ಏ ಬಾ.
ರೆಡಿ ರೀ. ಈಗ ಎಣ್ಣೆ ಬಿಸಿ ಇಡಮ್ರಿ. ಈಗ ನೋಡ್ರಿ, ಇಲ್ಲೇ ಎಣ್ಣೆ ಬಿಸಿ ಇಟ್ಟೀನಿ ರೀ ಗ್ಯಾಸಿನ ಮ್ಯಾಗ.
ನೀ ಹಾಕ ಮನ್ಸಿಗೆ.
ಎಣ್ಣೆ ಅಂತ್ರ ಬಿಸಿ ಎಲ್ಲತ್ತದ. ಇವತ್ತ ಮೈದಾ ಹಿಟ್ಟಿಂದ ಬೋಂಡ ಮಾಡ್ಕೊಡ್ತೀನಿ ರೀ ನಮ್ಮ ಸಮೃದ್ಧಿಗೆ, ಚೆನ್ನಮ್ಮಗ, ಸಮ್ಮಗ ಎಲ್ಲರಿಗೂ, ನಮಗೂ ಎಲ್ಲರಿಗೂ ಆತಾವ್ರಿ. ಆದ್ರೆ ಚೆನ್ನಮ್ಮ ಊರ್ಲಿಂದ ಬಂದಲ್ರಿ, ಅದ್ರ ಸಲಕ ಮಾಡ್ಕೊಡ್ಕತ್ತೀನಿ ರೀ ಆಕಿಗೆ ಅಂತೇಳಿ. ಹಿಟ್ಟಂತ್ರ ನೆಂದದ್ರಿ. ಈಗ ಮತ್ತೆ ನಾನು ನೆನೆ ಇಡಂಗಿಲ್ಲ ಅಂದ್ರೆ ಭೀ ಮತ್ತೆ 10 ನಿಮಿಷ ನೆನೀತ್ರಿ ಈಗ ಹಿಟ್ಟು. ಈಗ ತೆಗೆದು ಬಿಡ್ತೀನಿ ರೀ ಕಡ್ಯಾಕ. ಈಗ ನೋಡ್ರಿ ಈ ರೀತಿ ಆಗ್ಯದಲ್ರಿ.
ಇವ್ ಹಿಟ್ಟಿನ ಮೇಲೆ ಕೂತಿ ಮತ್ತ.
ಸ್ವಲ್ಪ ನಾನೀಗ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ನೋಡ್ತೀನಿ ರೀ, ಎಣ್ಣೆ ಬಿಸಿ ಆಗ್ಯದ ಇಲ್ಲ ನೋಡ್ರಿ.
ಚೆನ್ನಮ್ಮ
ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ಸ್ವಲ್ಪ ಗ್ಯಾಸ್ ಫ್ಲೇಮ್ ಕಮ್ಮಿ ಮಾಡಮ್ರಿ, ಯಾಕಂದ್ರೆ ಜಾಸ್ತಿ ಬಿಸಿ ಆತ್ರ ಭೀ ಅಷ್ಟೊಂದು ಚಂದ ಬರಂಗಿಲ್ಲ ರೀ.
ಬೀಳಂಗಿಲ್ಲ, ತೆಂಗಿನಕಾಯಿ ತಗೋ. ವಾರ ಹೇಳ್ತೇನೆ.
ನೋಡ್ರಿ, ಸಣ್ಣ ಸಣ್ಣವ
ಹೌದು. ಅಂದ್ರೆ ಮಾರಕ
ಬೋಂಡ ಮೈದಾ ಹಿಟ್ಟಿಂದ ಭಾಳ ಅಂದ್ರೆ ಭಾಳ ಮಸ್ತ್ ಆತಾವ್ರಿ ಇವು.
ಕಿರಿಕಿರಿ ಹತ್ತ ಎರಡು ಮಾಡಪ್ಪ ಸುಧಾಕ ಬರ್ತೀವಿ. ಹೊತ್ತಿಗೆ ಬರ್ಬೇಕು. ಬ್ಯಾಡಪ್ಪ, ಕೂಡ್ಸಕ ಬೀಳ್ತೀನಿ.
ಕಲರ್ ಹೆಂಗೆ ಬಂದವು ನೋಡ್ರಿ. ಈಗ ಹತ್ತಿರ ಹಾಕೊಳಮ್ರಿ. ಮಂಗಳೂರು ಸ್ಪೆಷಲ್ ಬೋಂಡ ಅಂತಾನೆ ಹೇಳ್ಬೋದು ರೀ. ಅದೇ ಥರನೇ ಮಾಡೀನಿ ರೀ. ನಾವು ಮೊಸರು ಹಾಕೋದ್ರಲಿಂತ ಇನ್ಸ್ಟೆಂಟಾಗಿ ಮಾಡ್ಕೋಬೋದು ರೀ. ಮೊಸರು ಒಂದಿದ್ರ ಹುಳಿಗೆ ಹಿಟ್ಟು ಏನು ಮಾಡ್ತದೆ ರೀ, ಭಾಳ ಚಂದ ಉಬ್ಬಿ ಬಂದ್ಬಿಡ್ತಾವ್ರಿ. ಒಳಗೆ ನೋಡ್ಬೇಕು ನೀವು, ಹಾಗೂ ಗುಳ್ಪಂಗಳ ಅಂತಾರಲ್ರಿ, ಆ ರೀತಿ ಆಗ್ಬಿಟ್ಟವ್ರಿ ಇವ. ಫುಲ್ ಮಸ್ತ್ನಾಗ ಫ್ರೈ ಆತಾವ್ರಿ.
ನಮ್ಮ ಸಮೃದ್ಧಿ ಅಂತೂ ಕಾಯ್ಲಿಕತ್ತಾಳ್ರಿ. ಈ ರೀತಿ ಏನ್ರಿ ಸ್ಪೆಷಲ್ ರೆಸಿಪಿ ಮಾಡಕತ್ರ ಮಕ್ಕಳು ಭಾಳ ಖುಷಿ ಪಡ್ತಾರ್ರಿ. ದಿನ ರೊಟ್ಟಿ ಬೇಳೆ ತಿನ್ನಕಿಂತ ಈ ರೀತಿ ಒಮ್ಮೆ ಮಾಡಿಕೊಟ್ಟೆವು ಅಂತಂದ್ರೆ. ನೋಡ್ರಿ, ಇವು ರೆಡಿ ಆಗ್ಯಾವ. ಈಗ ತೆಗಿತೀನಿ ರೀ ಇವಕ್ಕೆ. ಈಗ ಮತ್ತೊಮ್ಮೆ ಅದೇ ಎಣ್ಣೆಗೆ ಗ್ಯಾಸ್ ಫ್ಲೇಮ ಪೂರ್ತಿ ಮೀಡಿಯಮ್ ಮಾಡೀನಿ ರೀ ನಾನು, ಯಾಕಂದ್ರೆ ಎಣ್ಣೆ ಬಿಸಿ ಆಗ್ಯದ ರೀ. ನೋಡ್ರಿ, ಸ್ವಲ್ಪ ಹಿಟ್ಟು ಹಾಕ್ತೀನಿ ರೀ ನಾನು. ಎಷ್ಟು ಉಬ್ಬಿ ನೋಡ್ರಿ, ಎಷ್ಟು ದೊಡ್ಡವಾಗಿ ಬಿಡ್ಲತ್ತಾವ್ರಿ, ನೋಡ್ತಿರ್ಬೋದ್ರಿ ನೀವು. ಹಿಟ್ಟು ನೋಡ್ರಿ, ಇಷ್ಟ ಇಷ್ಟ ಹಾಕ್ತೀನಿ ರೀ, ಅದೇ ಎಷ್ಟು ದೊಡ್ಡದಾಗ್ಬಿಡ್ತು. ಮತ್ತು ತಿರುವಾಕೊಳಂಬ್ರಿ, ಏನು ಅಂಟ್ಕೊಳ್ಳಲ್ಲ ಏನಿಲ್ರಿ ಇವು ನೆನ್ಲಿಕ್ಕಂದ್ರೆ ಭೀ. ಇದ್ರ ಜೊತೆ ಚಟ್ನಿನೂ ಮಾಡ್ತಾರೆ ರೀ. ಆದ್ರೆ ನಾನು ಮೆಣಸಿನ್ಕಾಯಿ ಅದು ಎಲ್ಲ ಕರೆಕ್ಟಾಗಿ ಹಾಕಿನಲ್ರಿ, ನಮ್ಗೇನು ಚಟ್ನಿ ಅದೇನು ಬೇಕಾಗಲ್ರಿ. ಬರ್ರಿ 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 ಸಮೃದ್ಧಿ ಚೆನ್ನಮ್ಮ.
ಏ ಚೆನ್ನಾಗಿ ತಮ್ಮ ಅಣಿಗೆ ಗಾಳ ಇಟ್ಟಿಗೆ ಜಾರ್ತವ.
ನೋಡ್ರಿ, ಸೂಪರಾಗಿ ಫ್ರೈ ಆಗ್ಯಾವ್ರಿ ಇವ.
ಇಲ್ಲ ಕೊಡು, ಒಂದು ಕೊಡು ಚೆನ್ನ. ಈ ದೂರ ಸರಿ, ದೂರ ಸರಿ ಹಾದ.
ಕೈ ಸುಡ್ತದ ಸಮೃದ್ಧಿ? ಅಕ್ಕ ತೊಗೊಂಬರ್ತಾಳ, ನೀ ನಡಿ.
ಅಯ್ಯೋ, ಕೊಡು ಹಾದ ನೋಡು, ಹಾದ ಈ ಸರಿ.
ನೋಡ್ರಿ, ಇಲ್ಲಿ ನೋಡ್ರಿ, ರೆಡಿಗೆ ನೋಡ್ರಿ ನಮ್ಮ ಮನ್ಯಾಗ ಮಂಗಳೂರು ಸ್ಪೆಷಲ್ ಬೋಂಡ. ಮೈದಾ ಹಿಟ್ಲಿಂತ ಇನ್ಸ್ಟೆಂಟಾಗಿ ಈಸಿಯಾಗಿ ಪಟ್ ಅಂತ ಮಾಡೀನಿ ರೀ. ಇದನ್ನ ಒಂದು ಬಿಚ್ಚಿ ತೋರಿಸ್ತೀನಿ ರೀ ನಿಮ್ಗೆ ಎಷ್ಟು ಮಸ್ತ್ ಬಂದು ಅಂತೇಳಿ. ಹಿಂಗೆ ಈಗ ನೋಡ್ರಿ, ನಾನು ಬಿಚ್ಚಿ ತೋರಿಸ್ತೀನಿ ರೀ ಎಷ್ಟು ಮಸ್ತ್ ಬಂದ ಒಳಗೆ ಅಂತೇಳಿ. ಇಲ್ಲಿ ನೋಡ್ರಿ, ವಾವ್, ನೋಡ್ತಿದ್ರಲ್ರಿ ಎಷ್ಟು ಸಾಫ್ಟ್ ಅಂದ್ರೆ. ಇಲ್ಲಿ ನೋಡ್ರಿ, ಸೂಪರ್ ಅಂದ್ರೆ ಸೂಪರ್ ಬಂದವ್ರಿ. ನೀವು ಈ ರೀತಿ ಒಮ್ಮೆ ಟ್ರೈ ಮಾಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಚೆನ್ನಮ್ಮನ ಸೆಲೆಕ್ಟ್ ಮಾಡೀನಿ ರೀ ಸ್ಪೆಷಲ್ ಆಗಿ. ನಮ್ಮ ಚೆನ್ನಮ್ಮ ಅಂತಂದು ಹೇಳ್ತಾಳ್ರಿ ಹೆಂಗೆ ಅಂತ ಹೇಳಿ. ನಮ್ಮ ಸಮೃದ್ಧಿ ನೋಡ್ರಿ, ಎಲ್ಲ ಕಡೆಗೂ ಉಸುಕ್ ನೋಡ್ರಿ ಎಷ್ಟೋ ಒಂದು ಕಿತ್ತೆ ಕೇಳ.
ಆಯ್ತು, ಹಾಕೋ.
ನೀನು ತಿನ್ನಮ್ಮ, ಅವ್ರ ತಂಗಿ ತಿನ್ಸಕತ್ತಾಳ. ಹೆಂಗ್ಯಾವ ಚೆನ್ನಮ್ಮ? ಸೂಪರ್ ಆಗ್ಯಾವ. ಸ್ವೀಟ್ ಅಡ್ಗೆ ಮಾಡೋದು ತಿನ್ನಲ್ರಿ ನಮ್ಮ ಚೆನ್ನಮ್ಮ, ಈ ರೀತಿ ಇದ್ರೆ ತಿಂತಾಳ್ರಿ. ಅದ್ರ ಸಲಕ ಮಠ ಮಠ ಮಧ್ಯಾಹ್ನದಾಗ ಈ ರೀತಿ ಮಾಡಿ ನೋಡ್ರಿ ಇವತ್ತು ನಾ.
ಮಗಳು ಬಂದಾಗ ಚಲೋ ಚಲೋ ಮಾಡಿ ಕೊಡ್ಬೇಕು.
ಮಗಳಿಗೋಸ್ಕರ ಮಾಡೀನಿ ರೀ.